ಮೇಡಮ್.
ಹಾಂ ಹೇಳಿ.
ನಾನು ಭವ್ಯ ಮೇಡಮ್.
ಹಾಂ ಹೇಳಿ ಭವ್ಯ.
ಇವಾಗ ಸ್ಟೇಷನ್ ಹತ್ರ ಬರ್ತಾ ಇದ್ದೆ.
ಹ್ಞೂ ಬಾ ಬಾ.
ಹ್ಞೂ, ನಾನು ಸ್ವಲ್ಪ ದುಡ್ಡು ಅರೇಂಜ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಬಂದಾ?
ಹ್ಞೂ ಮೇಡಮ್, ಬಂದೆ. ಹ್ಞೂ,
ಎಲ್ಲಿದ್ದೀ ಈಗ?
ಸ್ಟೇಷನ್ ಒಳಗಡೆ ಬಂದೆ, ಸರ್ನ ಕೇಳಿದೆ.
ಹ್ಞೂ ಅಲ್ಲಿ ಅಂಬರೀಷ್ ಅಂತ ಇರ್ತಾನೆ, ಅಂಬರೀಷ್ ಅಂತ, ಒಳಗಡೆ ಹೋಗು.
ಹ್ಞೂ, ಯಾಕಂದರೆ ಹ್ಞೂ ಮೇಡಮ್, ಏನು ಗೊತ್ತಾ, ಮಂಜು ಮಂಜು ಸರು ಇಪ್ಪತ್ತೋ ಮೂವತ್ತೋ ಕೊಡು ಅಂದರು.
ಹಾಂ ಹ್ಞೂ
ಅದಕ್ಕೆ ಬೇಡ, ನಾನು ನಿಮಗೆ ಕೊಟ್ಬಿಟ್ಟು ಹೋಗ್ತೀನಿ. ನಾನು ನೀವು
ಅಂದರೆ ನಾನು ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೆ, ಬರ್ತೀಯಾ?
ಅಲ್ಲ ಬನ್ನಿ, ನೀವು ಬನ್ನಿ ಮೇಡಮ್, ಕಾಯ್ತೀನಿ. ಗಾಡಿ ಬೇರೆ ಇಲ್ಲ, ಆಟೋಲಿ ಬಂದೆ. ನೀವೇ ಅವ್ನಿಗೇನು ಗೊತ್ತಾಗಬಾರ್ದು ಅಂದ್ರಲ್ವಾ, ಅದಕ್ಕೆ.
ಹ್ಞೂ ಹ್ಞೂ ಒಂದು ನಿಮಿಷ ಇರು, ಒಂದು ನಿಮಿಷ ಇರು,
ಮೇಡಮ್ ನಡ್ಕೊಂಡೇ ಬರಲಾ ಅಲ್ಲಿಗೆ? ಹೋಗಲಿ
ಒಂದು ನಿಮಿಷ ಇರು, ಅಲ್ಲಿ ಒಬ್ರು ಬರ್ತಾರೆ ಇರು, ಒಂದು ನಿಮಿಷ ಇರು.
ಮೇಡಮ್? ಆಚೆ ಬಂದೆ ನಾನು,
ಎಲ್ಲಿ?
ರೋಡಿಂದ ಆಚೆ.
ಇಲ್ಲಿ ಪಾರ್ಕಿಂಗಲ್ಲಿ, ಪಾರ್ಕಿಂಗಲ್ಲಿ ಬಾ, ಪಾರ್ಕಿಂಗ್ ಹತ್ರ ಬಾ.
ಹ್ಞೂ ಹಾಂ, ನೀವು
ಅಲ್ಲಿ ಒಬ್ರು ಇರ್ತಾರೆ ನೋಡು, ಅಂಬರೀಷ್ ಅಂತ ಅವ್ರು.
ಒಂದು ನಿಮಿಷ ಮೇಡಮ್. ಹ್ಞೂ ಹ್ಞೂ
ಹ್ಞೂ ಅಲ್ಲಿ ಪಾರ್ಕಿಂಗ್ ಹತ್ರ ಬಾ ಬೇಗ.
ಹ್ಞೂ.
ಸರ್ ಮೇಡಮ್ ಅವರು ಇಲ್ಲ, ನಿನ್ನೆನೆ ಏನು ಅಪ್ಸ್ಕಂಡ್ ಆಗ್ಬಿಟ್ಟಿದ್ದಾರಾ ಏನು?
ಇಲ್ಲ ಇಲ್ಲ. ಹ್ಞೂ, ಆಗಿದೆ ಅದು. ಅದೇನಾಗಿದೆ ಲೋಕಾಯುಕ್ತದಲ್ಲಿ ನಡೀತಿದೆ ಕೇಸು.
ಹಾಂ ಹಾಂ
ಕಾನೂನು ರೀತಿ ಆಗತ್ತಪ್ಪ.
ಅಲ್ಲ ಸರ್, ದಯವಿಟ್ಟು ನೀವು ಅಲ್ಲ, ನೀವು ಕೇಳಿದ್ದೀನಿ ಕೆಲವೊಂದು ಪೊಲೀಸವ್ರ ಬಗ್ಗೆ ಸರ್. ದೇವನಹಳ್ಳಿ ಇಲ್ಲಿ ದ ಕೆಲವೊಬ್ಬರು ವ್ಯಕ್ತಿಗಳಿದ್ರು ಸರ್, ನಾವು ಇಲ್ಲಿ ಪೊಲೀಸವರು ನೋಡಿದಿರಿ, ಒಳ್ಳೆ ಪ್ರಾಮಾಣಿಕ ವ್ಯಕ್ತಿಗಳಿದ್ರು ಸರ್. The ಅವ್ರ ಹೆಸರು ತಗೊಳ್ಳೋದು ಬೇಡ ಈ ಸಂದರ್ಭದಲ್ಲಿ, ಅವರು ನಂಗೆ ಚಿರಪರಿಚಿತರು ಕೂಡ. ಸೊ ಅವರು ಇಂಥ ಕೆಲಸ ಯಾವತ್ತೂ ಮಾಡಿರಲಿ ಸರ್. ಆದ್ರೆ ನೋಡಿ ಸರ್, ಪೋಕ್ಸೋ ಕೇಸಲ್ಲಿ ಅಲ್ಲ ಸರ್, ಪೋಕ್ಸೋ ಕೇಸಲ್ಲಿ ಎಪ್ಪತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಲಂಚ ತಗೊಳ್ತಾರೆ ಅಂದ್ರೆ ಮಕ್ಕಳ ಲೈಂಗಿಕ ಇದುಗಳೇ, ಅವರು ಹೆಣ್ಮಕ್ಳೇ, ಅವರು ಹೆಣ್ಮಕ್ಳೇ ಅಲ್ಲ ಸರ್.
ಆಯಿತು, ಆಗಿದೆ. ಅದ್ರ ಪ್ರಕಾರ ಏನು ಕಾನೂನು ಕ್ರಮ ನಡೀತಾ ಇದೆ, ನಡೀತದೆ ಅದು.
ಮಕ್ಕಳು ವಿಚಾರದಲ್ಲಿ ಇಲ್ಲಿ ಮಕ್ಕಳು ಲೈಂಗಿಕ ದೌರ್ಜನ್ಯ ಆಗೈತೆ ಅಂದ್ರೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ತೀನಿ, ಎಪ್ಪತ್ತೈದು ಸಾವಿರ ಕೊಡ್ರಿ ಅಂತ ಕೇಳ್ತಾರೆ. ಮಿಕ್ಕಿದ ಪಿ ಎಸ್ ಐಗಳು ಅಲ್ಲ, ಸಾರಿ ಪಿ ಎಸ್ ಐ ಮತ್ತೆ ಇವರೆಲ್ಲ ಅಂದ್ರೆ ಯಾವ ಮಟ್ಟಕ್ಕಿದೆ ಸರ್ ನಮ್ಮ ಪೊಲೀಸ್ ಸರ್?
ಆಯಿತು, ಈಗ ಅದಕ್ಕೋಸ್ಕರ ಕಾನೂನು ಕ್ರಮ ನಡೀತಾ ಇದೆ, ಲೋಕಾಯುಕ್ತದಲ್ಲಿ ಆಗಿದೆ ಕೇಸು, ಅದು ತನಿಖೆ ಏನು ಬೇಕೋ ಅದು ಮಾಡ್ತಾರೆ.
ನಿಜವಾಗ್ಲೂ ಹೇಳ್ತೀನಿ, ಪೊಲೀಸ್ ಅವ್ರ ಬಗ್ಗೆ ಸರ್, ಸಾರ್ವಜನಿಕ ಸುವ್ಯವಸ್ಥೆ ಕಾಪಾಡುವಲ್ಲಿ ನಿಮ್ಮ ಪಾತ್ರದ ಬಹುದೊಡ್ಡ ಸರ್.
ಆಯ್ತು, ಹೌದೌದು,
ನೀವಿಲ್ಲ ಅಂದ್ರೆ ಸಂವಿಧಾನನೂ ಇಲ್ಲ ಅಲ್ವಾ?
ಖಂಡಿತ ಖಂಡಿತ.
ಆದ್ರೆ ದಯವಿಟ್ಟು ಇಂಥ ಇಂಥ ಕೆಟ್ಟ ವ್ಯಕ್ತಿಗಳಿಂದ ನಿಮಗೂ ಕೆಟ್ಟ ವ್ಯಕ್ತಿ ಕೆಟ್ಟ ಹೆಸರು ಬರ್ತಾ ಇದೆ.
ಹ್ಞೂ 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 ನಿಜ ಬೇ.
ಕರೆಕ್ಟಾ ಇಲ್ಲ ಸರ್? ಇಲ್ಲ ಇಲ್ಲ ನೋಡಿ, ಇವಾಗ ಈ ಪೋಲ್ ದೇವನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಕೆಟ್ಟ ಹೆಸರು ಬಂತಾ ಇಲ್ವಾ?
ಹೌದೌದು,
ಇವಾಗ ಈ ಮಹಿಳೆಯರು ಪಾಪ ಲೇಡಿ ಕಾನ್ಸ್ಟೇಬಲ್ಸ್ ಇರ್ತಾರೆ, ಅವ್ರಿಗೂ ಕೆಟ್ಟ ಹೆಸರು ಬಂತಾ ಇಲ್ವಾ? ನೋಡಿ, ಇಂಥ ಇಂಥ ಕಳ್ಳ ಭ್ರಷ್ಟ ಲಂಚ್ಕೋರ ಅಧಿಕಾರಿಗಳಿಂದ ನಮ್ಮ ವ್ಯವಸ್ಥೆನೇ ಹಾಳಾಗ್ತಾ ಇದೆ ಸರ್. ದಯವಿಟ್ಟು ಇದಕ್ಕೆಲ್ಲ ನೀವು ಆಸ್ಪದ ಕೊಡಬೇಡಿ.
ಆಯಿತು ಬಿಡಿ. ನಾವು ಖಂಡಿತ ಇಲ್ಲ, ಆ ಥರದ್ದೆಲ್ಲ ಏನು ಆಸ್ಪದ ಕೊಡೋದಿಲ್ಲ ಆ ಥರ ಯಾವುದೇ ರೀತಿ ಮಾಡೋದಿಲ್ಲ.
ನಾವು ನಾವು ಇವ್ರಿಗೆ ಸಾರ್ವಜನಿಕ ಸನ್ಮಾನ ಮಾಡ್ಬೇಕು. ಇವ್ರು ಇದ್ದಿರ ಸನ್ಮಾನ ಮಾಡ್ತಾ ಇದ್ರೆ, ಇವ್ರಿಲ್ಲ ಆಲ್ರೆಡಿ ಕಸ್ಟಡಿಯಲ್ಲಿ ಇದಾರೆ ಅಂತ ಕಾಣಿಸುತ್ತೆ.
ಇಲ್ಲ ಇಲ್ಲ, ಹೌದು,
ಸೊ ಅದಕ್ಕೆ ಆರ ಹಾಕಿ
ಫೋಟೋಗೆ ಸನ್ಮಾನ ಮಾಡೋಣ ಅಂತ.
ಎಲ್ಲ ಬೇಡ ಬ್ರದರ್.
ಇಲ್ಲಿ ಇಲ್ಲಿ ಇಲ್ಲೇ ಇಲ್ಲೇ ಮಾಡ್ರಿ, ಇಲ್ಲಿ ಮಾಡ್ರಿ.
ಮಾಡಬಾರ್ದು. ಇದು ಸ್ಟೇಷನ್ ಪ್ರಿಮಿಸಸ್ ಅಲ್ಲಿ ಇದೆಲ್ಲ ಆಸ್ಪದ ಇಲ್ಲ.
ಅಲ್ಲ ಸರ್, ಏನ್ ಗೊತ್ತಾ ಇದು?
ಆಯ್ತು, ಈಗ ಇಷ್ಟೆಲ್ಲ ಮಾತಾಡಿರಲ್ಲ, ಪ್ಲೀಸ್.
ಅಲ್ಲ, ಹಾರ ಹಾಕ್ಬಿಟ್ಟು
ಇಲ್ಲ, ದಯವಿಟ್ಟು ಇಲ್ಲ
ಅಲ್ಲ ಅಲ್ಲ ಅಲ್ಲ, ಬೇಡ, ಇವೆಲ್ಲ
ನಾವೇನೋ ಅವ್ರಿಗೆ ಸರ್, ಈಗ ಸನ್ಮಾನ ಮಾಡ್ಬಾರ್ದು ಫೋಟೋ ಫೋಟೋಗೆ ಹಾರ
ಇಲ್ಲ
ಇಷ್ಟೊತ್ತು
ಹಾಕ್ಬಿಟ್ಟು ಫೋಟೋಗೆ ಹಾರ
ಸರ್, ನಾವು ಇರಿ ಒಂದ್ ನಿಮಿಷ
ಇವೆಲ್ಲ ಮಾಡಬಾರ್ದು. ನನ್ನ ಮಾತಿಗೆ ಗೌರವ, ನನ್ನ ಮಾತು ಗೌರವ
ಸರ್.
ಸರ್.
ಇದೆಯಾ?
ಸರ್, ಒಂದೇ ಒಂದು ಒಂದು
ಶಿವಕುಮಾರ್ ಸರ್,
ನನ್ನ ಮಾತಿಗೆ ಗೌರವ,
ಹಾರ ಹಾಕೋದಕ್ಕೆ ಸರ್.
ಸರ್ ಇರಿ ಇರಿ ಶಿವಕುಮಾರ್ ಸರ್, ಸರ್ ಒಂದ್ ನಿಮಿಷ.
ನನ್ನ ಮಾತಿಗೆ ಗೌರವ ಕೊಡಿ ಪ್ಲೀಸ್, ದಯವಿಟ್ಟು. ಇವೆಲ್ಲ ಬೇಡ.
ಇಲ್ಲ ಒಂದ್ ಕೆಲಸ ಶಿವಕುಮಾರ್ ಸರ್ ಒಂದ್ ನಿಮಿಷ ದಯವಿಟ್ಟು.
ಆಯ್ತು, ಇವಾಗ ನೋಡಪ್ಪ, ಅದಕ್ಕೋಸ್ಕರ ಒಂದು ಲೋಕಾಯುಕ್ತ ಏನಿದೆ ಅದೆಲ್ಲ ಆಗಿದೆ, ಅದೆಲ್ಲ ಆಗಿದೆ.
ಎಲ್ಲ ಗೊತ್ತು ಸರ್, ಲೋಕಾಯುಕ್ತ ಇಲಾಖೆ ಐತೆ, ಆಯ್ತು.
ಇದಕ್ಕೆ ಸ್ಟೇಷನ್ ಪ್ರಿಮಿಸಸ್ ಅಲ್ಲಿ ಆಸ್ಪದ
ಯಾ ಯಾರು ಗೊತ್ತಾ ಸರ್, ಆ ಲೇಡಿ ಲೇಡಿ ಕಾನ್ಸ್ಟೇಬಲ್ಸ್ ಕತ್ತೆ ಸನ್ಮಾನ ಮಾಡ್ಬೇಕು. ಯಾಕಂದ್ರೆ ದೊಡ್ಡ
ಇವೆಲ್ಲ ಬೇಡಪ್ಪ.
ಇಲ್ಲ ಇಲ್ಲ, ಅವ್ರು ಅವ್ರು ಬೇಡ, ಅವ್ರು ಬೇಡ.
ಸರ್ ಇದು ಸರ್, ಪೋಕ್ಸೋ ಕೇಸಲ್ಲಿ ಸರ್, ಪೋಕ್ಸೋ ಕೇಸಲ್ಲಿ ಸರ್ ಗೌರವ
ನೋಡು ಬ್ರದರ್, ಬ್ರದರ್, ನನ್ನ ಮೇಲೆ ಗೌರವ ಇದೆಯಾ?
ಗೌರವ
ಇದೆ ಸರ್,
ನಾನು ನಿಮ್ಮ
ಇರೋದಕ್ಕೆ ಸರ್, ಗೌರವ ಇರೋದಕ್ಕೆ
ಪೊಲೀಸರ ಮೇಲೆ ತುಂಬಾ ಗೌರವ ಇದೆ ಸರ್.
ಆಯ್ತು, ಯಾರೋ ಒಬ್ಬೊಬ್ರದ್ದು ಏನೋ ಆಗಿರ್ತದೆ. ಹಾಂ, ಇವೆಲ್ಲ ಬೇಡಪ್ಪ, ಇದೆಲ್ಲ ಸ್ಟೇಷನ್ ಪ್ರಿಮಿಸಸ್ ಬೇಡ, ಚೆನ್ನಾಗಿ
ಆರ ಎತ್ಕೊಳ್ಳಿ ಹೋಗ್ಲಿ ಒಂದು. ಆಯ್ತು, ಅಲ್ಲೇ ಹೋಗೋಣ, ಬರ್ತೀವಿ ಸರ್, ಅಲ್ಲೇ ಅಲ್ಲೇ ಮಾಡ್ತೀವಿ ಅಷ್ಟೇ ಸರ್.
ಸ್ಟೇಷನ್ ಪ್ರಿಮಿಸಸ್ ಅಲ್ಲಿ ಬೇಡ.
ದಯವಿಟ್ಟು ಇನ್ಮೇಲೆ
ಆಯ್ತು, ನಮ್ಮ ಕಡೆಯಿಂದ ಆ
ಇರೋರು
ಯಾವುದೇ
ಥರದ್ದು ಏನಾದರೂ
ಪ್ರಾಮಾಣಿಕವಾಗಿ
ಸರ್, ಯಾವರೇ ಬರ್ರಿ, ಯಾವುದೇ ಸಾರ್ವಜನಿಕರು ಬರ್ಲಿ, ಕುತ್ಸಿ ಮಾತಾಡ್ಬೇಕು.
ಆಗದೆ ಆಗೋದಿಲ್ಲ. ಇಲ್ಲ ಇಲ್ಲ, ಹೌದು,
ಅದೆಲ್ಲ ನಿಮ್ ಸರ್ಕ್ಯುಲರ್ ಇದೆ. ಮತ್ತೆ ನೀವು ಮಾಡ್ತಾ ಇದ್ರೆ ಸರ್, ಇಲ್ಲ ಅಂತಲ್ಲ.
ನಾವೆಲ್ಲ ಮಾಡ್ತಾ ಇದೀವಿ ಬ್ರದರ್, ಅದರಲ್ಲಿ ಏನು ಸಮಸ್ಯೆ ಇಲ್ಲ.
ನೋಡಿ, ಇಂಥವ್ರು ಬಂದ್ರೆ ನಾವು
ಇಂಥವ್ರಿಂದ ಇವಾಗ ನಿಮ್ಗೂ ಕೆಟ್ಟ ಹೆಸರಲ್ವ ಸರ್?
ಆಯ್ತು, ಹೌದೌದು, ಯಾರೋ ಒಬ್ರು ಆಗಿರ್ತಾರೆ.
ನಿಮ್ಮ ಕೆಟ್ಟ ಹೆಸರು ಶಿವಕುಮಾರ್ ಅನ್ನೋ ಇದ್ರೊಳಗೆ ಶಿವಕುಮಾರ್ ಅವ್ರು ಭಾಗಿಯಾಗಿದ್ದಾರೆ ಅಂತ ನಾವು ಹೇಳ್ಬಿಡ್ತಾರೆ ಬೇಕಾದ್ರೆ.
ಆಯ್ತು,
ಇವಾಗ ಯಾವ ಸ್ಟೇಷನ್ ಅಂತ ಬರುತ್ತೆ, ನೀವೇ
ಇಲ್ಲಪ್ಪ, ನಮ್ಗೆ ಯಾಕೆ ಅಂಥದ್ದೆಲ್ಲ ಬೇಡ.
ಅಲ್ಲ ಸರ್, ಇಲ್ಲ, ನಾನು ನೀವು ಭಾಗಿಯಾಗಿದ್ದೀರಾ ಅಂತ ಹೇಳ್ತಾ ಇಲ್ಲ.
ಯಾವ ಸ್ಟೇಷನ್ ಅಂತ ಬರುತ್ತೆ? ದೇವನಹಳ್ಳಿ ಅಂತ ಬರುತ್ತೆ ಸರ್.
ಸೊ ದಯವಿಟ್ಟು ನೀವು ಇಂಥದಕ್ಕೆ ಯಾರಿಗೂ ಏನೋ ಆಸ್ಪದ ಕೊಡಬಾರ್ದು.
ಆಯ್ತು ಆಯ್ತು, ನಾವು ಅದಕ್ಕೆಲ್ಲ ಆಸ್ಪದ ಕೊಡೋದಿಲ್ಲ. ನಮ್ದು ಇದ್ಮೇಲೆ ಆ ಥರದ್ದು ನಮ್ಮಲ್ಲಿ ಆ ಥರದ್ದು ಯಾವುದು ರಿಪೀಟ್ ಆಗಿದೆ, ಯಾವುದೋ ಒಂದು ಆಗಿದೆ.
ಸಾರ್ವಜನಿಕರು ಬಂದ್ಮೇಲೆ ಲಂಚ ಅನ್ನೋದು ಸರ್, ದಯವಿಟ್ಟು ನೀವು ಬೇರೆಯವ್ರು ಯಾರಾದ್ರೂ ಬಂದ್ರೆ ಏ ಲಂಚ ಕೇಳ್ತಾ ಇದ್ದೇನೆ ಬೋಳಿ ಮಗ ಇವ್ನು ಒಳಗಾಕ್ರಿ ಅಂತ ಹೇಳ್ಬೇಕು ನೀವು ಅಧಿಕಾರಿಗಳು ಬಂದ್ರೆ.
ಖಂಡಿತ ಆಯ್ತು.
ಆದ್ರೆ ನೀವೇ ಲಂಚ ಕೇಳೋ ಇದು ಸ್ಥಿತಿಯಲ್ಲಿ ಬಂದ್ಬಿಟ್ರೆ ದಯವಿಟ್ಟು ಸಾರ್ವಜನಿಕ ಸುವ್ಯವಸ್ಥೆ ಹಾಳಾಗ್ಬಿಡುತ್ತೆ ಸರ್.
ಅಲ್ಲಪ್ಪ, ಯಾರೋ ಒಬ್ರು ಅಲ್ಲ ಅಲ್ಲ ಯಾರೋ ಒಬ್ರು ಮಾಡಿರ್ತಾರೆ, ಎಲ್ಲರಿಗೂ ಅಂತ
ಹೌದು ಸರ್, ಯಾರು ಹೌದು ಸರ್,
ಅಲ್ಲ ಸರ್, ನಾನು ಅದೇ ಹೇಳ್ತಾ ಇದ್ದೀನಿ ಸರ್, ಕರ್ನಾಟಕ ಭಾರತದಲ್ಲಿ ಮೂರನೇ ಸ್ಥಾನ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ, ನಿಮ್ಗೂ ಗೊತ್ತಿರೋದೆ.
ಹೇಳೋದು ಬೇಡ, ಅರ್ಥ ಆಯ್ತಾ? ಆಯ್ತು, ಹೌದು ಹೌದು,
ಆದ್ರೆ ಇಂಥವ್ರಿಂದ ನಂಬರ್ ಒನ್ ಯಾರಿಗೆ ಯಾರು ಕೆಟ್ಟ ಹೆಸರು ಬರ್ತದೆ ಹೇಳಿ?
ಆಯ್ತು, ಓಕೆ, ಆಗಿದೆ ಆಗಿದೆ.
ನಿಮ್ಗೆ ಬರ್ತಿದ್ದಾನೆ ಸರ್, ಎಂತಂದರು ಇದ್ರು ಸರ್.
ಏನು ಅದಕ್ಕೆ ಅಲ್ಲಲ್ಲ, ಅದಕ್ಕೆ ಲೋಕಾಯುಕ್ತದಲ್ಲಿ ಅಲ್ಲಪ್ಪ, ನಾನು ನಾನು ಅದಕ್ಕೆ ಸುಪೀರಿಯರ್ ಆಫೀಸರ್ ಅಲ್ಲ, ಅದಕ್ಕೆ ಸುಪೀರಿಯರ್ ಆಫೀಸರ್ ಅದಕ್ಕೆ ಏನು ಬೇಕಾದ ಕ್ರಮ ನಡೆಸ್ಕೊಳ್ತಾ ಇದ್ದಾರೆ.
ಆಗಿದೆ ಆಗಿದೆ ಅಂತ ಹೇಳ್ಬಿಟ್ರೆ
ಹ್ಮ್
ಲೋಕಾಯುಕ್ತದಲ್ಲಿ ಕೇಸ್ ಇದೆ, ಕೇಸು ನಡೆಸ್ತಾ ಇದ್ದಾರೆ. ಆಯ್ತಾ? ಹಾಂ, okay madam, thank you.
ಆಯ್ತು ಸರ್, ಆಯ್ತು, thank you thank you. ಕೊಡಪ್ಪ, ಇದು ಕೊಡಪ್ಪ, ಅದು ಹಾರ ಕೊಡಪ್ಪ,
ಹಾರ ಕೊಡ್ರಿ.
ಕೊಡ ಕೊಡು.
ಬೇಡ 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 ಬೇಡ. ಸನ್ಮಾನ ಮಾಡ್ತಾ ಇದೀವಿ ಮೇಡಮ್ ಅವ್ರಿಗೆ, ಒಳ್ಳೆ ಕೆಲಸ ಮಾಡೋರೆ.
ಮೇಡಮ್ ಅವರೇ, ನೀವು ನಿಮಗೂ ಹೆಣ್ಮಕ್ಳಿದಾರೆ, ನಿಮಗೂ ಹೆಣ್ಮಕ್ಳನ್ನ ಇರ್ತಾರೆ, ಮಕ್ಳನ್ನ ಇರ್ತಾರೆ. ನಿಮ್ ನಿಮ್ ಮಕ್ಕಳ ಮೇಲೆ ನಿಮ್ ಮಕ್ಕಳ ಮೇಲೆ ಈ ತರ ದೌರ್ಜನ್ಯಗಳಾದ್ರೆ ನೀವೇನ್ ಮಾಡ್ತೀರಾ?
ಆಯ್ತು ಆಯ್ತು, ಅಷ್ಟೇ ಸರ್, ಅಷ್ಟೇ ಅಷ್ಟೇ.
ದಯವಿಟ್ಟು ಹಾ ಇವೆಲ್ಲ ಸಾರ್ವಜನಿಕ ಸುವ್ಯವಸ್ಥೆನ ಕಾಪಾಡೋಲ್ಲಿ ನಿಮ್ ಮಾತ್ರ ಬಹು ದೊಡ್ಡದಿರ್ತದೆ. ಇಂಥ ನಾಲಾಯಕ್ ಕಚಡ ಅಧಿಕಾರಿಗಳಿಂದ ಇರೋ ಪೊಲೀಸರಿಗೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ.
ಇರೋದ್ರಿಂದ ಎಲ್ಲಾರ್ಗು
ಸೊ ದಯವಿಟ್ಟು ಯಾರ್ಯಾರು ಈ ವಿಡಿಯೋ ಪೊಲೀಸರು ನೋಡ್ತಾ ಇದ್ದೀರಾ, ಅಧಿಕಾರಿಗಳು ನೋಡ್ತಾ ಇದ್ದೀರಾ, ಎಚ್ಚರವಾಗಿರ್ರಿ. ನಾವು ಮುಂದಿನ ದಿನಗಳಲ್ಲಿ ಇದು ದೊಡ್ಡ ಮಟ್ಟಕ್ಕೆ ಆತೈತೆ.
ಮುಂದಿನ ದಿನಗಳಲ್ಲಿ
ಇನ್ಯಾವ ಯಾವ ಲಂಚ ಕೇಳೋ ಅಧಿಕಾರಿಗಳು, ಈ ಕಳ್ಳ ಭ್ರಷ್ಟ ಅಧಿಕಾರಿಗಳು ಇನ್ನೇನಾದ್ರೂ ಸಾರ್ವಜನಿಕ ಸುವ್ಯವಸ್ಥೆಗೆ ಧಕ್ಕೆ ಆದ್ರೆ, ಭ್ರಷ್ಟ ಏನೋ ಲಂಚ ಕೇಳಿದ್ರೆ ಯಾಕೆ ನಿಮ್ ಸಂಬಳ ಸರಿ ಹೋಗಲ್ಲ ಹೇಳಿ, ಹೋಗ್ಲಿ ಭಿಕ್ಷೆ ಬೇಡಿ ಆದ್ರೂ ಕೊಡೋಣ. ಭಿಕ್ಷೆ ಬೇಡಿ ಆದ್ರೂ ಕೊಟ್ಬಿಟ್ಟು ನಿಮ್ಗೆ ಒಂದು ಏನೋ ಒಂದ್ ಇದ್ ಮಾಡೋಣ, ಏನೋ ಒಂದ್ ಕೊಡೋಣ. ಆದ್ರೆ ಇಂಥ ಕಚಡಗಳು ಇಂಥ ಕಚಡಗಳು ನಾಲಾಯಕ್ಗಳು, ಆ ಮೇಡಮ್ ಅಲ್ಲ ಅಟ್ಲೀಸ್ಟ್ ಅವ್ರಿಗೆ ಯಾ- ಏನೋ ಸಂಬಳ ಬರುತ್ತೆ, ಎಷ್ಟೋ ಬರುತ್ತೆ, ಒಂದ್ ಲಕ್ಷವರೆಗೂ ಬರುತ್ತೆ ಸಂಬಳ ಗಿಂಬಳ, ಎಷ್ಟು ಬೇಕಾದ್ರೂ ಮಾಡ್ಕೊಳ್ತಾರೆ ಅಂತ ಕಚಡಗಳು ಇವರೆಲ್ಲ. ಆ ದಯವಿಟ್ಟು ಯಾರೋ ಇವೆಲ್ಲ ನೋಡ್ತಾ ಇದ್ದೀರಾ,
ಎಲ್ಲರಿಗೂ ಶೇರ್ ಮಾಡಿ.
ಎಲ್ಲರಿಗೂ ಶೇರ್ ಮಾಡಿ. ಅಧಿಕಾರಿಗಳು ಎಚ್ಚರವಾಗಿಂದಿರ್ರಿ. ಯಾರ್ಯಾರು ಪೊಲೀಸವ್ರು ಇದ್ದೀರಾ, ನೀವು ಒಳ್ಳೆ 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 ಮಾಡಿದ್ರೆ ನೀವು ಒಳ್ಳೆಯವರು, ಯಾರಿಗೂ ಕೆಟ್ಟರಲ್ಲ, ಯಾರು ಕೆಟ್ಟರಲ್ಲ, ಪರಿಸ್ಥಿತಿ ಕೆಟ್ಟರು ಮಾಡ್ಬಿಡ್ತದೇನೋ. ಆದ್ರೆ ಈಕೆ ಪಾಪ ಯಾರೋ ಒಬ್ಬ ಆ, ಮಗು ಲೈಂಗಿಕ ದೌರ್ಜನ್ಯ ಆಗಿರ್ತದೆ, ಪೋಕ್ಸೋ ಕೇಸ್ ಆಗಿರ್ತದೆ, ಅವ್ರ ಕಡೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ಬೇಕು, ಎಪ್ಪತ್ತೈದು ಸಾವಿರ ಕೇಳ್ತಾರೆ ಅಂದ್ರೆ ಇಂಥ ಕಚಡಗಳು ನಮ್ಮ ವ್ಯವಸ್ಥೆಯಲ್ಲಿ ಇದಾರಾ ಅನ್ನೋದು ಯೋಚನೆ ಮಾಡ್ಬೇಕು.
ಯಾರ್ಯಾರು ಭಾಗಿಯಾಗಿದ್ದಾರೆ ಸರ್ ಇದರಲ್ಲಿ?
ಇದ್ರೊಳಗಡೆ ಈ ಪಿ ಎಸ್ ಇನ್ನ ಏನೋ ಯಾರೋ ಅವರು ಅಂಬರೀಷ್ ಅಂತೆ, ಮಂಜುನಾಥ್ ಅಂತೆ, ಇನ್ ಯಾರೋ ಒಬ್ರು ಇನ್ನ ಅವರು ಭಾಗ ಆಗಿದ್ರೆ ಅವ್ರ ಮುಖಾಂತರ ಕೇಳಿಸ್ತಾರೆ ಇವರು. ಅಂತ ಕಚಡಗಳು ಇವರು, ಅವ್ರ ಮುಖಾಂತರ ಲಂಚ ಕೇಳಿಸ್ತಾರೆ ಅಂತ. ಹೆಣ್ಮಕ್ಳಂದ್ರೆ ಗೌರವ ಇದೆ, ಆದ್ರೆ ಇಂಥ ಕಳ್ಳ ಭ್ರಷ್ಟಾಧಿಕಾರಿಗಳಂದ್ರೆ ನಿಜವಾಗ್ಲೂ ಗೌರವ ಇಲ್ಲ ಆ, ಅಂತ ಹೇಳ್ತಾ ಆ, ನಮ್ಮ ಮುಗಿಸ್ತಾ ಇದ್ದೀರಿ ಲೈವ್ನ. ಮುಂದಿನ ದಿನಗಳಲ್ಲಿ ಪೊಲೀಸರು ಎಚ್ಚರಿಕೆ ಎಚ್ಚರಿಕೆಯಿಂದಿರ್ರಿ, ಸಂವಿಧಾನಬದ್ಧವಾಗಿರ್ರಿ, ಕಾನೂನು ಗೌರವ ಕೊಡಿ, ಲಂಚ ತಗೊಳ್ದೆ ದಯವಿಟ್ಟು ಕೆಲಸ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಕೆ ಆರ್ ಎಸ್, ಜೈ ಹಿಂದ್, ಜೈ ಭಾರತ.
Subscribe to my channel. Subscribe to my channel.